ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಇಲ್ಲಿ ಭಾಗ್ಯ ತನ್ನ ಬದುಕಿನಲ್ಲಿ ದೊಡ್ಡ ಹೆಜ್ಜೆಯನ್ನು ಇಡ್ತಿದ್ದಾರೆ. ಇರೋ ಕೆಲಸ ಕೂಡ ಹೋಗಿದೆ ಭಾಗ್ಯಗೆ. ಅಂತ ಕಡೆ ಕಾಮತ್ ಅವರು ನಚ್ಚಕ್ಕೂ ತಾಂಡವ್ ಮೇಲೆ ಕೆಂಡಾಮಂಡಲ ಆಗಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಎಲ್ಲ ನಿಜಕ್ಕೂ ಭಾಗ್ಯ ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಆದರೂ ಕೂಡ ಇಲ್ಲಿ ತಾಂಡವ್ ಕುತಂತ್ರಕ್ಕೆ ಇಡೀ ಮನೆಯವರು ಅದನ್ನು ನೋವನ್ನು ಅನುಭವಿಸಬೇಕಾಗಿದೆ. ಈ ಕಡೆ ನನಗೆ ಮನೆ ಬೇಕು, ನನಗೆ ದುಡ್ಡು ಕಟ್ಕೊಡು, ಇಲ್ಲ ಅಂದರೆ ಸ್ಟೇ ತರ್ತೀನಿ, ಹಾಗೆ ಹೀಗೆ ಅಂತ ಹೇಳಿ ತಾಂಡವ್ ಮಾತಾಡಿದಾಗ ಆದಿಪರ ಲಾಯರ್ ಈ ಮನೆ 6 ಭಾಗವಾಗತ್ತೆ ಅಂತ ಹೇಳಿ ಹೇಳ್ತಾರೆ. ಇದರಿಂದಾಗಿ ತಾಂಡವ್ ಕುಸತ್ತು ಹೋಗ್ತಾರೆ. ತದನಂತರ ಸರಿ ಆಯಿತು ಬಿಡು, ನಿನಗೆ ನಾನೇ ಭಿಕ್ಷೆ ಕೊಡ್ತೀನಿ, ನಾನಿಲ್ಲ ಅಂದರೆ ನೀನೇನು ಮಾಡ್ಕೊಳ್ಳೋಕ್ಕಾಗತ್ತೆ ಅಂತ ಹೇಳಿದಾಗ ಬೇಕಾಗಿಲ್ಲ ನಿಮ್ಮ ಭಿಕ್ಷೆ, ನಾನೇ ನನ್ನ ಪಾಲಿಂದ ನಾನು ನಿಮಗೆ ಭಿಕ್ಷೆ ಕೊಡ್ತೇನೆ, ನೀವೇ ಉಳ್ಕೊಳ್ಳಿ, ಜೊತೆಗೆ ನಾನು ನೀವಿಲ್ಲದೆ ಏನು ಅನ್ನೋದನ್ನು ತೋರಿಸಿದ್ದೀನಿ, ತೋರಿಸ್ತೀನಿ ಕೂಡ, ಜೊತೆಗೆ ಝೀರೋ ಇಂದಾನೇ ಶುರು ಮಾಡ್ತೀನಿ, ಅದಕ್ಕೆ ಆದಿ ಅವರೇ ನನಗೆ ಇನ್ಸ್ಪಿರೇಷನ್ ಅಂತ ಹೇಳಿ ತನ್ನ ಮಕ್ಕಳನ್ನ ಕರ್ಕೊಂಡು ಅಲ್ಲಿಂದ ಹೊರಟ್ಬಿಡ್ತಾಳೆ. ಆದರೆ ಅತ್ತೆ ಮಾವ ಕೂಡ ತಾಂಡವ್ ಜೊತೆ ಇರುವುದಕ್ಕೆ ಇಷ್ಟಪಡುವುದಿಲ್ಲ, ಅವರು ಕೂಡ ಭಾಗ್ಯ ಜೊತೆ ಹೋಗೋದಕ್ಕೆ ಮುಂದಾಗ್ತಾರೆ. ಈ ಕಡೆ ತಾಂಡವ್ ಬಂದಿದೆ ಮತ್ತೆ ಅವಮಾನ ಮಾಡ್ತಾರೆ, ಸುನಂದ್ ಅವ್ರನ್ನ ರೇಗಿಸ್ತಾರೆ. ಈ ಕಡೆ ಸುನಂದ್ ಅವರು ಕೂಡ ತಾಂಡವ್ಗೆ ಖಡಕ್ಕಾಗಿ ಚಡಿಯನ್ನ ಬಿಡಿಸ್ತಾರೆ. ತದನಂತರ ತನ್ನ ಮಗಳು ಮಾಡಿದ್ದೇ ಸರಿ, ಇಷ್ಟು ದಿನ ಗಂಡನ ಮನೆಯಲ್ಲಿ ಇರಬೇಕು ಅಂತಿದ್ದೆ, ಆದರೆ ನಿನ್ನಂಥ ಮನುಷ್ಯನ ಜೊತೆ ಇರುವುದರಲ್ಲಿ ಅರ್ಥನೇ ಇಲ್ಲ, ಆ ರೀತಿ ಇರುವ ಅನ್ಬಿಟ್ರೆ ನಾನು ತಾಯಿ ಅಂತಾನೆ ಅನ್ನಿಸ್ಕೊಳ್ಳೋದಿಲ್ಲ ಅಂತ ಹೇಳಿ ಸುನಂದವರು ಹೇಳ್ತಾರೆ. ತದನಂತರ ತನ್ನ ಮಕ್ಕಳನ್ನ, ಅಮ್ಮ ಮೊಮ್ಮಕ್ಕಳನ್ನ ಎಲ್ಲರನ್ನೂ ಕೂಡ ಕರ್ಕೊಂಡು ಹೋಗ್ಬೇಕಿದ್ರೆ ತನ್ವಿ ಬರ್ತೀನಿ ಅಂತ ಹೇಳಿ ಅಪ್ಪನಿಂದನೇ ಹೊರಟ್ಬಿಡ್ತಾಳೆ. ಎಲ್ರಿಗೂ ಕೂಡ ಗಾಬರಿ ಆಗತ್ತೆ, ಏನಪ್ಪಾ ಇದು ತನ್ವಿ ಹೊರಟೋಗ್ಬಿಟ್ಲಾ ಅಂತ. ಆ ಕಡೆ ತನ್ವಿನ ನೋಡ್ದಂತ ತಾಂಡವ್ ಮತ್ತೆ ಶ್ರೇಷ್ಠ ಫುಲ್ ಖುಷಿ ಆಗ್ಬಿಡ್ತಾರೆ. ಈ ಕಡೆ ಮಗಳೇ ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋತೀನಿ, ನನಗೆ ಗೊತ್ತಿತ್ತು ನೀನು ನನ್ನ ಜೊತೆ ಬಂದೇ ಬರ್ತೀಯ ಅಂತ ಹೇಳಿದಾಗ ಈ ಕಡೆ ಶ್ರೇಷ್ಠ ಅಂತೂ ನೀನು ತುಂಬ ಬುದ್ಧಿವಂತೆ ತನ್ವಿ, ಒಳ್ಳೆ ಕೆಲಸನೇ ಮಾಡಿದ್ಯಾ ತಾಂಡವ್ ಜೊತೆ ಇದ್ದು ಅಂತ ಹೇಳ್ತಿರ್ತಾಳೆ. ಬಟ್ ನಾನು ನಿಮ್ಮ ಜೊತೆ ಇರೋದಕ್ಕೆ ಬಂದಿಲ್ಲ ಪಾಪ ಅಂತ ಹೇಳಿದ್ದೆ. ತನ್ವಿ ಮೇಲ್ಗಡೆ ಹೋಗಿದ್ದೆ, ತನ್ನ ಫ್ಯಾಮಿಲಿ ಫೋಟೋವನ್ನ ತೆಗೆದುಕೊಂಡು ಬರ್ತಾಳೆ. ಫ್ಯಾಮಿಲಿ ಫೋಟೋನ ತೆಗೆದುಕೊಂಡು ಬಂದಿದ್ದೆ, ಅಪ್ಪನ ಮುಂದೆ ನಿಂತು ಅಪ್ಪನನ್ನ ಅರ್ಧ ಹಾಕಿದ್ದೆ, ಅಪ್ಪನ ಭಾಗವನ್ನ ತೆಗೆದು ಅಪ್ಪನ ಮುಖಕ್ಕೆ ಬಿಸಾಡ್ತಾಳೆ. ನಿಮ್ಮ ಬಗ್ಗೆ ನಾನು ತುಂಬಾನೇ ರೆಸ್ಪೆಕ್ಟ್ ಇಟ್ಕೊಂಡಿದ್ದೆ, ನೀವು ಅಂದರೆ ನಂಗೆ ತುಂಬಾನೇ ಇಷ್ಟ ಇತ್ತು, ಆದರೆ ನೀವು ಆ ಒಂದು ರೆಸ್ಪೆಕ್ಟನ್ನು ಕಳ್ಕೊಂಡ್ಬಿಟ್ರಿ ಪಪ್ಪ ಅಂತ ಹೇಳಿ ಅಲ್ಲಿಂದ ಹೊರಟು ಬಂದ್ಬಿಡ್ತಾಳೆ. ತದನಂತರ ಈತ ಕಡೆ ಯಾಕೆ ಹೋಗಿದ್ದೆ ತನ್ವಿ ಅಂತ ಭಾಗ್ಯ ಕೇಳಿದಾಗ ಫೋಟೋವನ್ನು ತೋರಿಸ್ತಾರೆ. ತದನಂತರ ಇಲ್ಲಿ ಭಾಗ್ಯ ಎಲ್ಲರನ್ನ ಕೂಡ ಕರ್ಕೊಂಡು ಸುನಂದವರು ಅವರ ಮನೆಗೆ ಹೋಗ್ತಾರೆ. ಈ ಕಡೆ ತಾಂಡವಂತೂ ಕುಸಿದು ಹೋಗಿದ್ದಾನೆ, ಕೆಂಡಾಮಂಡಲ ಆಗಿದ್ದಾನೆ. ಅಪ್ಪ ಅಮ್ಮ ಕೂಡ ನಾನು ಬೇಡ ಅಂತ ಹೇಳಿ ಅವಳ ಜೊತೆನೆ ಹೊರಟ್ಬಿಟ್ರಲ್ಲ, ಎಷ್ಟು ಕೊಬ್ಬಿರ್ಬೇಕು ಅವ್ರಿಗೆ, ಅವಳು ಏನು ನೋಡ್ಕೋತಾಳೆ ಅವ್ರನ್ನ, ನನ್ನ ಜೊತೆ ಇದ್ದಿದ್ರೆ ಅವ್ರನ್ನ ಎಷ್ಟು ಚೆನ್ನಾಗಿ ನೋಡ್ಕೋತಿದ್ದೆ, ಆದರೂ ಕೂಡ ಮಗನೇ ಬೇಡ ಅಂತ ಹೇಳಿ ಸೊಸೆ ಜೊತೆ ಹೋಗ್ಬಿಟ್ರಲ್ಲ ಅಂತ ಹೇಳಿ ಕೋಪ ಮಾಡ್ಕೊಂಡಿರ್ಬೇಕಿದ್ರೆ ಇಲ್ಲಿ ಶ್ರೇಷ್ಠ ಏನು ಯೋಚನೆ ಮಾಡ್ತಿದ್ಯಾ ತಾಂಡವ್, ಇದಕ್ಕೆಲ್ಲ ಯೋಚನೆ ಮಾಡ್ತಾರ, ಏನಾಯಿತು ಅದು ಒಳ್ಳೇದೇ ಆಯಿತು, ನೀನು ಯಾಕಿದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋತಿದ್ಯಾ, ಆರಾಮಾಗಿರು ಅಂತ ಹೇಳಿ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಅತ್ತ ಕಡೆ ಕಾಮತ್ ಅವರ ಮನೆಯಲ್ಲೂ ಕೂಡ ವಿಷಯ ಗೊತ್ತಾಗುತ್ತೆ, ಕಿಶನ್ ಹೋಗಿದ್ದೆ, ಈ ಕಡೆ ತಾಂಡವ್ ಏನೇನೆಲ್ಲ ಮಾಡ್ದ ಅಂತ ಎಲ್ಲವನ್ನ ಕೂಡ ಎಕ್ಸ್ಪ್ಲೈನ್ ಮಾಡ್ತಾರೆ. ಇದರಿಂದ ಕಾಮತ್ ಅವ್ರಿಗೆ ತುಂಬಾನೇ ಸಿಟ್ಟು ಬರುತ್ತೆ. ಅವನಿಗೆ ಎಷ್ಟೇ ಹೇಳಿದ್ರು ಕೂಡ ಬುದ್ಧಿ ಬರುವುದೇ ಇಲ್ವಲ್ಲ, ಪಾಪ ಭಾಗ್ಯ ಮನೆಯನ್ನು ಕೂಡ ಕಿತ್ಕೊಳ್ಳೋಕೆ ಮುಂದಾಗ್ಬಿಟ್ನ, ಎಷ್ಟು ಕೊಬ್ಬಿರಬೇಕು ಅವನಿಗೆ. ಇಲ್ಲ, ಅವನಿಗೆ ಸರಿಯಾಗಿ ಪಾಠ ಕಲಿಸ್ಲೇಬೇಕು. ಅವನ್ನ ಸುಮ್ಮನೆ ಬಿಟ್ಟಷ್ಟು ಅವನದು ಅತಿ ಆಗ್ತದೆ. ಖಂಡಿತ ತಾಂಡವ್ ಶ್ರೇಷ್ಠಾಗೆ ಸರಿಯಾಗಿ ಬುದ್ಧಿ ಕಲಿಸ್ಲಿಲ್ಲ ಅಂದರೆ ಅವರು ಬುದ್ಧಿ ಕಲಿಯೋದಿಲ್ಲ. ಈಗಲೇ ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡಿ ಅವರಿಬ್ಬರನ್ನ ಅರೆಸ್ಟ್ ಮಾಡಿಸ್ತೇನೆ, ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅಂತ ಹೇಳಿ ಕಾಮತ್ ಅವರು ಹೇಳ್ತಾರೆ. ಇದನ್ನು ಕೇಳಿಸ್ಕೊಂಡಂತಹ ಕನಿಕಾಗೆ ಇಲ್ಲ ಅಲ್ಲ, ಯಾವುದೇ ಕಾರಣಕ್ಕೂ ಈ ರೀತಿ ಆಗಬಾರ್ದು, ಅಪ್ಪಂಗೇನಾದರೂ ಶ್ರೇಷ್ಠ ನಮ್ಮ ಕಂಪ್ನಿಯಲ್ಲೇ ಕೆಲಸ ಮಾಡ್ತಿದ್ದಾಳೆ ಅಂತ ಗೊತ್ತಾಗ್ಬಿಟ್ರೆ ಏನು ಮಾಡೋದು ಅಂತ ಅನ್ಕೊಂಡಿದ್ದೆ. ನನಗೆ ಯಾಕೋ ಅಪ್ಪ ನೀವು ಇದ್ರ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಳ್ಳೋದು ಸರಿ ಇಲ್ಲ ಅನ್ನಿಸ್ತದೆ. ಅವ್ರ ಮನೆ ವಿಷಯ ನಮಗೆ ಅದಕ್ಕೆ ಅಂದಾಗ ಏನು ಮಾತಾಡ್ತಿದ್ಯಾ, ಭಾಗ್ಯಗೆ ಅಷ್ಟೆಲ್ಲ ತೊಂದರೆ ಕೊಡ್ತಿದ್ರು ಅದನ್ನ ನೋಡ್ಕೊಂಡು ನಾನು ಸುಮ್ಮನೆ ಇರಬೇಕು ಅಂತಿದ್ಯಾ ಕನಿಕಾ ಅಂತ ಕಾಮತ್ ಅವರು ಹೇಳೋದಕ್ಕೆ, ಅದು ಹಾಗಲ್ಲ ಅಪ್ಪ, ನಿಜಕ್ಕೂ ಅದು ಅವರ ಫ್ಯಾಮಿಲಿ ಮ್ಯಾಟರ್. ಭಾಗ್ಯ ಬಂದು ನಿಮ್ಮ ಹತ್ರ ಹೇಳೋ ತನಕ ನೀವು ಯಾವುದೇ ರೀತಿಯಲ್ಲೂ ಕೂಡ ಆ್ಯಕ್ಷನ್ ತಗೊಳ್ಳೋ ಹಾಗಿಲ್ಲ. ನಿಜಕ್ಕೂ ಹೇಳಬೇಕು ಅಂದರೆ ಆ ತಾಂಡವ ವಿಷಯವಾಗೂ ನಾವು ಏನೂ ಮಾತಾಡೋ ಹಾಗಿಲ್ಲ. ಅವನ ಐಡಿಯಾ ನಮ್ಮ ಕಂಪ್ನಿಲಿ ವರ್ಕ್ ಆಗ್ತದೆ, ಕೇಸ್ ಬೇರೆ ಇದೆ, ಅದು ಸೀರಿಯಸ್ ಆದರೆ ಏನು ಮಾಡೋದು. ಈ ಕಡೆ ಭಾಗ್ಯ ಬಂದು ಹೇಳೋ ತನಕ ನೀವು ಯಾಕೆ ತಲೆ ಕೆಡ್ಸ್ಕೊತೀರಾ, ಅವಳೇನಾದ್ರು ಬಂದು ಹೇಳಿದ್ರೆ ಆಮೇಲೆ ಆ್ಯಕ್ಷನ್ ಮಾಡಿದ್ರೆ ಆಯಿತು ಅಂತ ಹೇಳಿ ಕನಿಕಾ ಹೇಳಿದ್ರು. ಇಲ್ಲ ಕನಿಕಾ, ನಾನಂತೂ ಸುಮ್ಮನೆ ಬಿಡೋದಿಲ್ಲ, ಆ ತಾಂಡವ್ ಮತ್ತು ಶ್ರೇಷ್ಠನ ಅರೆಸ್ಟ್ ಮಾಡಿಸೇ ಮಾಡಿಸ್ತೀನಿ ಅಂತ ಹೇಳಿ ಇಲ್ಲಿ ಕಾಮತ್ ಅವರು ಅನ್ಕೋತಾರೆ. ತದನಂತರ ಇಲ್ಲಿ ಶ್ರೇಷ್ಠಗೆ ಕನಿಕಾ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿದೆ, ಏನಿದು ಶ್ರೇಷ್ಠ, ಯಾಕೆ ರೀತಿ ಎಲ್ಲ ಮಾಡಿದ್ರೆ, ಯಾಕೆ ಭಾಗ್ಯನ ಮನೆಯಿಂದ ಓಡಿಸಿದ್ರೆ, ಖಂಡಿತ ನೀವು ಮಾಡಿದ್ದು ಎಷ್ಟು ಎಡ್ವರ್ಟ್ ಆಗಿದೆ ಅಂತ ಗೊತ್ತಾ, ಅಪ್ಪ ಎಷ್ಟು ಕೋಪ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾ, ಸೀರಿಯಸ್ ಆಗಿ ಆ್ಯಕ್ಷನ್ ತಗೋಬೇಕು ಅಂತ ಅನ್ಕೋತಿದ್ದಾರೆ. ನೋಡು, ಇಷ್ಟೆಲ್ಲ ಆದಮೇಲೆ ಯಾವುದೇ ಕಾರಣಕ್ಕೂ ನಿನ್ನನ್ನು ನಾನು ನನ್ನ ಆಫೀಸಲ್ಲೇ ಇಟ್ಕೊಳ್ಳೋಕ್ಕಾಗೋದಿಲ್ಲ, ಅಪ್ಪಂಗೇನಾದರೂ ಗೊತ್ತಾದರೆ ಆಮೇಲೆ ಎಡ್ವರ್ಟ್ ಆಗಿಬಿಡತ್ತೆ ಅಂತ ಹೇಳಿ ಹೇಳ್ತಿದ್ದಾಗೆ ಏನು ಮಾತಾಡ್ತಿದ್ಯಾ ಕನಿಕಾ, ಆ ರೀತಿ ಹೇಗಾಗಕ್ಕೆ ಸಾಧ್ಯ ನೋಡು, ನಾನೇನಾದರೂ ನಿನ್ನ ಜೊತೆ ಇದ್ದರೆ ಖಂಡಿತವಾಗ್ಲೂ ನಾನು ನಿನ್ನ ಬಲಗೈ ಆಗಿರ್ತೀನಿ, ನೀನು ಏನೇ ಮಾಡಿದ್ರು ಕೂಡ ಅದಕ್ಕೆ ನನ್ನ ಸಪೋರ್ಟ್ ಇರುತ್ತೆ, ಇಲ್ಲ ಅಂದರೆ ಖಂಡಿತ ಯಾರೇ ನನ್ನ ಜಾಗಕ್ಕೆ ಬಂದರೂ ಕೂಡ ನಿನಗೆ ಸಪೋರ್ಟ್ ಮಾಡೋದಿಲ್ಲ, ಅದು ಎಡವಟ್ಟಾಗುತ್ತೆ. ಅದರಲ್ಲೂ NGO Usha ಇದ್ದಾಳಲ್ಲ, ಖಂಡಿತ ನಿಂದು ಕೆಲಸ ಎಡವಟ್ಟು ಆಗ್ಬಿಡತ್ತೆ, ನೋಡು ಯೋಚನೆ ಮಾಡು ಅಂತ ಹೇಳಿ ಶ್ರೇಷ್ಠ ಹೇಳಿದಾಗ ಈ ಕಡೆ ಕನಿಕಾಗೂ ಕೂಡ ಅನಿಸುತ್ತೆ, ಹೌದಲ್ವಾ, ಹೇಳ್ತಿರೋದು ನಿಜಾನೇ ತಾನೇ ಶ್ರೇಷ್ಠ, ಹೌದು ಈ ಶ್ರೇಷ್ಠನೇ ನನ್ನ ಜೊತೆ ಇದ್ದರೆ ಒಳ್ಳೇದು, ಏನಾದರೂ ಇವಳು ಬಾಯ್ ಬಿಟ್ಟರು ಕೂಡ ಕಷ್ಟ ಆಗ್ಬಿಡತ್ತೆ ಅಂತ ಅನ್ಕೊಂಡಿದ್ದೆ. ಸರಿ ಆಯಿತು ಶ್ರೇಷ್ಠ, ನೀನು ನನ್ನ ಆಫೀಸಲ್ಲೇ ಕೆಲಸ ಮಾಡ್ಬೋದು, ಬಟ್ ಯಾವುದೇ ಕಾರಣಕ್ಕೂ ಕೂಡ ಈ ವಿಷಯ ಅಪ್ಪಂಗೆ ಗೊತ್ತಾಗಬಾರ್ದು ಅಂದಾಗ ನೀನೇ ಅಲ್ವಾ ಅಲ್ಲಿ CEO, ನೀನೇನು ಯೋಚನೆ ಮಾಡ್ತಿದ್ಯಾ ಕನಿಕಾ ಅಂತ ಹೇಳಿ ಸರಿ ಆಯಿತು ಅಂತ ಹೇಳಿ ಶ್ರೇಷ್ಠ ಕಾಲ್ ಕಟ್ ಮಾಡ್ತಾಳೆ. ಈ ಕಡೆ ಬಾ ತಾಂಡವ್, ಕೂಲ್ ಆಗು, ಪಾರ್ಟಿ ಮಾಡೋಣ ಅಂತ ಹೇಳಿ ಪಾರ್ಟಿ ಮಾಡೋಕೆ ತಾಂಡವ್ ಜೊತೆ ಮುಂದಾಗ್ತಿದ್ದಾಳೆ ಶ್ರೇಷ್ಠ. ಇತ್ತ ಕಡೆ ಮನೆಗೆ ಹೋಗ್ತಿದ್ದಾಗೆ ಅಪ್ಪ ಪ್ರಶ್ನೆ ಮಾಡ್ತಿದ್ದಾರೆ, ಏನಿದು ವಿಶೇಷ, ಎಲ್ಲರೂ ಕೂಡ ಒಟ್ಟಿಗೆ ಬಂದ್ಬಿಟ್ಟಿದ್ದೀರಾ ಅಂದಾಗ ಏನೂ ಇಲ್ಲ ವಿಶೇಷ, ಅಲ್ಲಿ ತಾಂಡವ ಆರ್ಭಟ ಜಾಸ್ತಿ ಆಯಿತು, ಅದಕ್ಕೋಸ್ಕರ ಎಲ್ಲರೂ ಕೂಡ ಮನೆ ಬಿಟ್ಟು ಬಂದ್ವಿ ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ರ, ಅಂಥದ್ದು ಏನು ಮಾಡ್ದ ಪಾಪಿ ಅಂತ ಹೇಳಿ ಕೇಳಿದಾಗ ಈ ಕಡೆ ತಾಂಡವ ಮನೆಗೆ ಬಂದು ನನಗೆ ಮನೆ ಬೇಕು, ಸ್ಟೇ ತರ್ತೀನಿ ಅದು ಇದು ಅಂತ ಹೇಳ್ದ. ಆರ್ಭಾಗ ಅದು ಇದು ಅಂತ ಮಾತುಕತೆ ಆಯಿತು. ನಂತರ ನನ್ನ ಭಿಕ್ಷೆ ಅದು ಇದು ಅಂದಾಗ ಭಾಗ್ಯಗೆ ಕೋಪ ಬಂದು ಅವನ್ನೇ ಉಳ್ಕೊಳ್ಳಿ ಅಂತ ಹೇಳಿ ಅಲ್ಲಿಂದ ಹೊರಟು ಬಂದ್ಬಿಟ್ಲು. ಹಾಗಾಗಿ ಭಾಗ್ಯನ ಮನೆ ಕರ್ಕೊಂಡು ಬಂದೆ ಅಂತ ಹೇಳ್ತಾರೆ. ಸರಿ ಆಯಿತು, ಒಳ್ಳೆ ಕೆಲಸನೇ ಮಾಡಿದೆ ಅಂತ ಹೇಳ್ತಾರೆ. ಈ ಕಡೆ ಕುಸುಮ ಅವ್ರಿಗೆ ತುಂಬ ವಿಚಾರ ಇರುತ್ತೆ ಮನೆಗೆ ಬರೋದು, because ನೆನ್ನೆ ತಾನೇ ಸುನಂದ್ ಅವರು ಅಷ್ಟೆಲ್ಲ ಮಾತಾಡಿ ಹೊರಗಡೆ ಹೋಗಿ ಕಳಿಸ್ಬಿಟ್ಟಿದ್ರು. ಅಂಥದ್ರಲ್ಲಿ ಈ ಕಡೆ ಕುಸುಮ ಅವ್ರಿಗೆ ಮನಸ್ಸಿಗೆ ಘಾಸಿ ಆಗಿರುತ್ತೆ ಅನ್ನೋದು ಸುನಂದ್ ಅವ್ರಿಗೆ ಅರ್ಥ ಆಗಿದೆ. ಹಾಗಾಗಿ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ನಿಮ್ಮ ಮನೇಲಿ ಇದ್ದಷ್ಟು ದಿನ ನನ್ನ ತಂಗಿ ಥರ ನೋಡ್ಕೊಂಡ್ರಿ, ಒಂದಿನ ಕೂಡ ನಿಮ್ಮಮ್ಮ ಯಾಕೆ ನಮ್ಮ ಮನೇಲಿದ್ದಾರೆ ಅಂತ ಭಾಗ್ಯನ ಪ್ರಶ್ನೆ ಮಾಡಲಿಲ್ಲ.
ಆದರೆ ನಿನ್ನೆ ನಾನು ನಿಮ್ಮ ಜೊತೆ ಅಷ್ಟು ಕಠೋರವಾಗಿ ನಡ್ಕೊಂಡ್ಬಿಟ್ಟೆ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಕೇಳ್ತಾರೆ. ಜೊತೆಗೆ ಆದಿ ಹತ್ರ ಕೂಡ ಕ್ಷಮೆ ಕೇಳಿದೆ, ನೀನು ನಮ್ಮ ಮನೆಗೆ ಬರಬೇಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತಾರೆ ಸುನಂದ್ ಅವರು. ನಂತರ ಈ ಕಡೆ ಸರಿ ಆಯಿತು ಅಜ್ಜಿ, ಏನಾದರೂ ಇದೆಯಾ ತಿನ್ನೋದಕ್ಕೆ ಅಂದಾಗ, ಇಲ್ಲ ನಾನೇ ಹೋಗಿ ಈಗಲೇ ಮಾಡ್ತೀನಿ ಅಂತ ಸುನಂದ್ ಅವರು ಹೇಳ್ತಾರೆ. ಈ ಕಡೆ ಭಾಗ್ಯ ನಾನೇ ಮಾಡ್ತೀನಿ ಅಂತ ಹೋಗ್ತಾರೆ. ತದನಂತರ ಈ ಕಡೆ ತನ್ಮಯ್ ಆದಿ ಅವ್ರ ಹತ್ರ ಹೋಗಿದೆ. ಅಪ್ಪ ನಿಜಕ್ಕೂ ಕೂಡ ಎಷ್ಟೆಲ್ಲ ಕಷ್ಟ ಕೊಡ್ತಿದ್ದಾರೆ, ಇಂಥ ಅಪ್ಪ ಯಾರಿಗೂ ಕೂಡ ಬೇಡ, ಅಮ್ಮ ಎಷ್ಟು ತೊಂದರೆ ಪಡ್ತಿದ್ದಾರೆ, ನಿಜಕ್ಕೂ ಅಪ್ಪ ಅಂದರೆ ನಿಮ್ಮ ರೀತಿ ಇರಬೇಕು ಅಂತ ಹೇಳಿ ಆದಿಯನ್ನು ಒಪ್ಕೋತಾರೆ. ತದನಂತರ ಆಯ್ತ ಕಡೆ ಭಾಗ್ಯ ಯೋಚನೆ ಮಾಡ್ತಾ ಕೂತಿರ್ತಾರೆ. ಅಲ್ಲಿ ತಾಂಡವ್ ಹೇಳಿದಂಥ ಮಾತುಗಳು, ಝೀರೋ ಇಂದ ಶುರು ಮಾಡ್ತೀನಿ ಅಂತ ಹೇಳಿದ್ದು ಭಾಗ್ಯ ಎಲ್ಲವನ್ನ ಕೂಡ ನೆನಪು ಮಾಡ್ಕೋತಿರ್ಬೇಕಿದ್ರೆ ತನ್ಮಯ್ ಬಂದಿದೆ. ಅಮ್ಮ ನಿನಗೆ ತುಂಬಾ ಮಿಸ್ಡ್ ಕಾಲ್ಸ್ ಬಂದಿದೆ, ತಗೋ ಅಮ್ಮ ಫೋನ್ನ ಅಂತ ಹೇಳಿ ತಂದು ಕೊಡ್ತಾರೆ. ತದನಂತರ ಇಲ್ಲಿ ಭಾಗ್ಯ ನಂಬರ್ಗೆ ಕಾಲ್ ಮಾಡ್ತಾರೆ. ಅಷ್ಟರಲ್ಲಿ ಆದಿ ಅವ್ರು ಕೂಡ ಬರ್ತಾರೆ. ಏನದು ಮಿಸ್ಡ್ ಕಾಲ್ ಅದು ಇದು ಅಂತಿದ್ರಲ್ಲ ಭಾಗ್ಯ ಅಂದಾಗ, ನಿನ್ನೆ ನಾನು ಫುಡ್ ಆರ್ಡರ್ ಕೊಡಬೇಕಾಗಿತ್ತು, ಬಟ್ ಮನೆಯಲ್ಲೆಲ್ಲ ಇಷ್ಟೆಲ್ಲ ಗಲಾಟೆ ಆಯ್ತಲ್ವ, ಅದ್ರ ಬರ್ತಲ್ಲಿ ಫೋನು ನೋಡಲಿಲ್ಲ, ಅಡುಗೆ ಮಾಡೋಕ್ಕೂ ಕೂಡ ಸಾಧ್ಯ ಆಗಲಿಲ್ಲ, ಹಾಗಾಗಿ ಅವರು ಫುಡ್ ಡೆಲಿವರಿ ಆಗಿಲ್ಲ ಅಂತ ಕಾಲ್ ಮಾಡಿದ್ದಾರೆ ಅಂತ ಹೇಳಿ ಕಾಲ್ ರಿಸೀವ್ ಮಾಡ್ತಾರೆ. ಈ ಕಡೆ ಏನಮ್ಮ ಇದು, ನಿನ್ನ ಮೇಲೆ ಅಷ್ಟು ನಂಬಿಕೆ ಇಟ್ಟು ನಾನು ಎಲ್ರಿಗೂ ಕೂಡ ಫುಡ್ ಆರ್ಡರ್ ಮಾಡಿದರೆ ನೀನು ತಂದೆ ಕೊಡಲಿಲ್ವಲ್ಲ, ನಿಜಕ್ಕೂ ಎಷ್ಟೆಲ್ಲ ಪ್ರಾಬ್ಲಮ್ಸ್ ಆಯಿತು ಅಂತ ಗೊತ್ತಾ ಅಂದಾಗ, ಅದು ಸಾರಿ ಸರ್, ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಫೋನ್ನ ಕೂಡ ನೋಡೋಕ್ಕಾಗಲಿಲ್ಲ, ಇನ್ನು ಮುಂದೆ ನಾಳೆಯಿಂದ ಸರಿಯಾದ ಟೈಮ್ಗೆ ಡೆಲಿವರಿ ಕೊಡ್ತೀನಿ ಅಂತ ಹೇಳಿದಾಗ, ಇಲ್ಲ ಅಮ್ಮ ಅದಂತೂ ಸಾಧ್ಯನೇ ಇಲ್ಲ, ಎಥಿಕ್ಸ್ ಇರಬೇಕಲ್ವ, ವರ್ಕ್ ಎಥಿಕ್ಸ್ ಅದಿಲ್ಲ ಅಂದರೆ ಹೇಗೆ ಸಾಧ್ಯ, ಸರಿ ಆಯಿತು ಬಿಡು, ನಿನ್ನ ಕಾಂಟ್ರಾಕ್ಟನ್ನು ಆಲ್ರೆಡಿ ನಾನು ಬೇರೆಯವ್ರಿಗೆ ಕೊಟ್ಟಿದ್ದಾಗಿದೆ, ನೀನೇ ನಮಗೆ ಸರ್ವ್ ಮಾಡೋದು ಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ಕಾಲ್ ಕಟ್ ಮಾಡಿಬಿಡ್ತಾರೆ. ಈ ಕಡೆ ಅವರು ಬೇಡ ಕಾಂಟ್ರಾಕ್ಟ್ ಅಂತ ಹೇಳ್ಬಿಟ್ರು, ಏನು ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ ಅಂದಾಗ ಈ ಕಡೆ ಆದಿ ಏನು ಯೋಚನೆ ಮಾಡಬೇಡಿ ಭಾಗ್ಯ, ಖಂಡಿತ ಮುಂದೆ ಒಳ್ಳೇದಾಗೆ ಆಗುತ್ತೆ ಅಂತ ಹೇಳಿ ಆದಿಯವರು ಹೇಳ್ತಾರೆ. ಅಷ್ಟರಲ್ಲಿ ಇಲ್ಲಿ ಭಾಗ್ಯಗೆ ಮತ್ತೊಂದು ಕಾಲ್ ಬರುತ್ತೆ. ಯಾರದು ಅಂದಾಗ, ನಿನ್ನೆ ಹೋಗಿ ಕಾಂಟ್ರಾಕ್ಟ್ ಕೊಡಲ್ಲ ಅಂದ್ರಲ್ವ ಅವ್ರದ್ದೇ ಕಾಲು ಅಂದಾಗ, ಸರಿ ರಿಸೀವ್ ಮಾಡಿ ಅಂತಾರೆ. ಈ ಕಡೆ ಭಾಗ್ಯಗೆ ಅವರು, ನಾವು ನಿನ್ನೆ ನಿಮ್ಮಿಂದ ಬೇಡ ಅಂತ ಹೇಳಿದ್ವಿ, ಬಟ್ ನಮಗೆ ಬೇರೆಯವ್ರ ಕೊಟೇಶನ್ ಹೈ ಅಂತ ಅನ್ನಿಸ್ತು, ಹಾಗಾಗಿ ನಿಮ್ಮನ್ನೇ ಆಫರ್ ಮಾಡ್ತಾ ಇದ್ದೀವಿ, ನೀವು ಒಪ್ಕೋತೀರಾ ಅಂದಾಗ, ಖಂಡಿತ ಸರ್ ಒಪ್ಕೋತೀವಿ, ಮಾಡ್ತೀವಿ ಅಂತ ಹೇಳ್ತಾರೆ. ಹಾಗಿದ್ರೆ ಫುಡ್ಡೆಲ್ಲ ಚೆನ್ನಾಗಿರಬೇಕು, ಆ ಫುಡ್ ಚೆನ್ನಾಗಿಲ್ಲ ಅಂತ ಕೂಡ ನಮ್ಮ ವರ್ಕರ್ಸ್ ಹೇಳ್ತಿದ್ರು ಅಂದಾಗ, ನೀವೇನು ಯೋಚನೆ ಮಾಡಬೇಡಿ ಸರ್, ಒಳ್ಳೆ ಫುಡ್ಡನ್ನೇ ಕೊಡ್ತೀವಿ ಅಂತ ಹೇಳ್ತಾರೆ. ಸರಿ ಆಯಿತು, ಜೊತೆಗೆ ನೀವು ಒಂದು ಕೆಲಸ ಮಾಡಬೇಕಿದೆ, ಒಂದು ಫುಡ್ ಪೇಜನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ಕ್ರಿಯೇಟ್ ಮಾಡಿಬಿಡಿ, ಸೋಷಿಯಲ್ ಮೀಡಿಯಾ ಇದ್ದರೆ ಖಂಡಿತವಾಗ್ಲೂ ಕೂಡ ಒಳ್ಳೇದಾಗತ್ತೆ, ನನ್ನ ವೆಂಚರ್ನ ಕೂಡ ಅಲ್ಲಿಂದನೇ ಶುರು ಮಾಡಬೇಕು ಅಂದ್ಕೊಂಡಿದ್ದೀನಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ, ಅದು ನನಗೂ ಕೂಡ ಸಹಾಯ ಆಗುತ್ತೆ ಅಂತ ಹೇಳಿದಾಗ ಇಲ್ಲಿ ಭಾಗ್ಯ ಆಗೋದಿಲ್ಲ ಅಂತಿರ್ತಾರೆ. ಬಟ್ ಅಷ್ಟರಲ್ಲಿ ಆದಿ ಖಂಡಿತ ಆಗುತ್ತೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನನಗೆ ನಿಜವಾಗ್ಲೂ ಸೋಷಿಯಲ್ ಮೀಡಿಯಾ ಏನು ಅಂತಲೇ ಗೊತ್ತಿಲ್ಲ, ನಾನು ಹೇಗೆ ಮಾಡಲಿ, ನೀವು ಬೇರೆ ಹ್ಞೂ ಅಂತ ಹೇಳಿಬಿಟ್ರಲ್ಲ ಅಂದಾಗ, ನಾನಿದ್ದೀನಲ್ವ, ಎಲ್ಲವನ್ನ ಕೂಡ ನಾನು ನೋಡ್ಕೋತೀನಿ, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿ ಆದಿ ಭಾಗ್ಯಗೆ ಬಲ್ಗೈಯಾಗಿದ್ದಾರೆ. ಅತ್ತ ಕಡೆ ಒಂದು ಕೆಲಸ ಹೋದರೆ ದೇವರು ಮಗದೊಂದು ಕೆಲಸನ ಭಾಗ್ಯ ಕೈ ಕೊಡ್ತಿದ್ದಾರೆ. ತದನಂತರ ಇಲ್ಲಿ ಮಕ್ಕಳು ಇಬ್ಬರು ಕೂಡ ತುಂಬ ಬೇಜಾರು ಮಾಡ್ಕೊಂಡಿರ್ಬೇಕಿದ್ರೆ ಮಕ್ಕಳನ್ನ ತೊಡೆ ಮೇಲೆ ಮಲಗಿಸ್ಕೊಂಡಂಥ ಭಾಗ್ಯ, ಮಕ್ಕಳ ನಂಗೆ ಅರ್ಥ ಆಗುತ್ತೆ ನಿಮಗೆಲ್ಲ ತುಂಬ ಬೇಜಾರಾಗಿದೆ ಅಂತ, ಖಂಡಿತ ನಿಮಗೆ ಯಾವುದೇ ರೀತಿ ಕೊರತೆ ಆಗ್ದಿರುವಾಗೆ ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೋತೀನಿ ಅಂದಾಗ, ಖಂಡಿತ ಅಮ್ಮ ನೀವು ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೋತೀರಾ ಅಂತ ಗೊತ್ತಿದೆ. ಒಂದಿನ ಕೂಡ ನೀವು ನಮಗೆ ಯಾವತ್ತೂ ಕೂಡ ಕಷ್ಟ ಕೊಟ್ಟಿದ್ದಿಲ್ಲ, ಕಷ್ಟ ತೋರಿಸೋದಿಲ್ಲ. ನಿಜಕ್ಕೂ ನಿನ್ನಂಥ ಅಮ್ಮನನ್ನು ಪಡೆಯೋದಕ್ಕೆ ನಾವು ಪುಣ್ಯ ಮಾಡಿದ್ವಿ ಅಂತ ಹೇಳ್ತಿದ್ದಾರೆ. ಕೊನೆಗೂ ಇಲ್ಲಿ ಭಾಗ್ಯ ಬದುಕು ಆದಿ ಜೊತೆ ಶುರುವಾಗ್ತದೆ. ಆದಿ ಜೊತೆ ಹೊಸ ಹೆಜ್ಜೆಯನ್ನು ಇಡುವುದಕ್ಕೆ ಭಾಗ್ಯ ಶುರು ಮಾಡ್ತಿದ್ದಾರೆ. ಮತ್ತೆ ಝೀರೋ ಇಂದ ಇಲ್ಲಿ ಭಾಗ್ಯ ಯಾವ ರೀತಿಯಲ್ಲಿ ಹೋಗ್ತಾರೆ? ಆ ಕಡೆ ಕಾಮತ್ ಅವರು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಹಾಗಿದ್ರೆ ತಾಂಡವ್ ಮತ್ತೆ ಶ್ರೇಷ್ಠ ಕೈಗೆ ಕೋಳ ಹಾಕ್ಸಿ ಬಿಡ್ತಾರೆ ಕಾಮತ್ ಅವರು. ಏನಾಗತ್ತೆ, ಏನಾಗಬಹುದು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.